ನಮಸ್ಕಾರ, ಬಿಗ್ ಹ್ಯಾಟ್ಗೆ ಸ್ವಾಗತ. ಇಂದು ನಾವು ತಪಸ್ ಪೆಹಲ್ವಾನ್ ಬ್ಯಾಟರಿ ಸ್ಪ್ರೇಯರ್ನ ಬಗ್ಗೆ ತಿಳಿಯೋಣ ಬನ್ನಿ. ಈ ಸ್ಪ್ರೇಯರ್ 20 ಲೀಟರ್ ಸಾಮರ್ಥ್ಯವನ್ನು ಹೊಂದಿದೆ. ಈ ಭಾಗವು ಬ್ಯಾಟರಿಯನ್ನು ಒಳಗೊಂಡಿದೆ. ಈ ಭಾಗವನ್ನು ಪವರ್ ಸಾಕೆಟ್ ಅಥವಾ ಚಾರ್ಜಿಂಗ್ ಸಾಕೆಟ್ ಎಂದು ಕರೆಯುತ್ತಾರೆ. ಇದು ಪ್ರೆಷರ್ ರೆಗ್ಯುಲೇಟರ್. ಇದು ಹೊರಹೋಗುವ ಸ್ಪ್ರೇ ಪರಿಮಾಣವನ್ನು ನಿಯಂತ್ರಿಸುತ್ತದೆ. ಇಲ್ಲಿ ಆನ್ ಅಂಡ್ ಆಫ್ ಸ್ವಿಚ್ ಅನ್ನು ನೋಡಬಹುದು. ಈಗ ನಾವು ಸ್ಪ್ರೇಯರ್ ಜೊತೆ ಬರುವ ಎಲ್ಲ ಪಾರ್ಟ್ಸ್ ಅಥವಾ ಭಾಗಗಳ ಬಗ್ಗೆ ತಿಳಿಯೋಣ ಬನ್ನಿ. ಇದು ಫಿಲ್ಟರ್. ಇದು ಸ್ಪ್ರೇ ನೀರಿನಿಂದ ಧೂಳು ಮತ್ತು ಜಲ್ಲಿಕಲ್ಲುಗಳನ್ನು ಫಿಲ್ಟರ್ ಮಾಡುತ್ತದೆ. ಇದನ್ನ ಸ್ಪ್ರೇ ಲ್ಯಾನ್ಸ್ ಪೈಪ್ ಎಂದು ಕರೆಯುತ್ತೇವೆ. ಇದು ಬಂದು ಹೋಸ್ ಪೈಪ್ ಅಥವಾ ಔಟ್ಲೆಟ್ ಪೈಪ್. ಇನ್ನು ಸ್ಪ್ರೇಯರ್ ಅನ್ನು ಚಾರ್ಜ್ ಮಾಡಲು ಚಾರ್ಜರ್ ಇಲ್ಲಿದೆ. ಇವು ಲಭ್ಯವಿರುವ ವಿವಿಧ ರೀತಿಯ ನಾಸಲ್ಗಳು. ಇದು ಟ್ರಿಗರ್. ಬನ್ನಿ, ಈಗ ಸ್ಪ್ರೇಯರ್ ಅನ್ನು ಜೋಡಿಸೋಣ. ಮೊದಲಿಗೆ ಹೋಸ್ ಪೈಪ್ ಅನ್ನು ಸ್ಪ್ರೇಯರ್ನ ಔಟ್ಲೆಟ್ಗೆ ಕನೆಕ್ಟ್ ಮಾಡಬೇಕು. ಹೋಸ್ ಪೈಪ್ನ ಮತ್ತೊಂದು ತುದಿಯನ್ನು ಟ್ರಿಗರ್ಗೆ ಕನೆಕ್ಟ್ ಮಾಡಬೇಕು. ಟ್ರಿಗರ್ನ ಮತ್ತೊಂದು ತುದಿಯನ್ನು ಸ್ಪ್ರೇ ಲ್ಯಾನ್ಸ್ ಪೈಪ್ಗೆ ಕನೆಕ್ಟ್ ಮಾಡಬೇಕು. ನಂತರ ಲ್ಯಾನ್ಸ್ ಅನ್ನು ನಾಸಲ್ಗೆ ಕನೆಕ್ಟ್ ಮಾಡಬೇಕು. ನಾಸಲ್ಗಳಲ್ಲಿ ಮತ್ತೆ ಹಲವು ವಿಧಗಳಿವೆ. ಅವಶ್ಯಕತೆಗೆ ಅನುಗುಣವಾಗಿ ಬಳಸಬೇಕು. ಸಾಮಾನ್ಯವಾಗಿ ನಾವು ಫ್ಲವರ್ ಸ್ಪ್ರೇ ನಾಸಲ್ ಅನ್ನು ಬಳಸುತ್ತೇವೆ. ಕೆಲವು ಇತರ ರೀತಿಯ ನಾಸಲ್ಗಳು ಇವೆ. ಅವುಗಳನ್ನು ಅವಶ್ಯಕತೆಗಳಿಗೆ ಅನುಗುಣವಾಗಿ ಬಳಸಬೇಕು. ಈಗ ನಮ್ಮ ಸ್ಪ್ರೇಯರ್ ಬಳಸಲು ಸಿದ್ಧವಾಗಿದೆ.